ಶಿವಣ್ಣ, ಇಲ್ಲಿ ವಿಶೇಷ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಡೈರೆಕ್ಟರು ಪಕ್ಕಾ ನಾಸ್ತಿಕರಾಗಿದ್ದವರು ಆಸ್ತಿಕರಾಗಿ ಬದಲಾಗಿರೋರು. ಸೊ ಕಣ್ಣಪ್ಪ ಕೂಡ ಹಾಗೆಯೇ ದೇವರನ್ನು ನಂಬ್ತಿರ್ಲಿಲ್ಲ, ನಂತರ ಪರಮ ಭಕ್ತನಾಗಿದ್ದು. ಸೊ ಇವರು ಆ ಒಂದು ಕತೆ ಅವ್ರಿಗೆ ಅದಕ್ಕೆ ಸೂಟ್ ಆಗಿದೆ. ಶಿವಪ್ಪನ ಲೀಲೆಯನ್ನು ಸಾರ್ಲಿಕ್ಕೆ ಹೊರಟಿರುವಂಥ ನಮ್ಮ ಕಣ್ಣಪ್ಪ ಸಿನಿಮಾಗೆ ಶಿವಪ್ಪ ಶಿವಣ್ಣನ ಥ್ರೂ ಸೂಪರ್ ಹಿಟ್ ಆಗತ್ತೆ ಸಿನಿಮಾ ಅಂತ ಹೇಳಿಸಿದಾನೆ ಅನ್ನೋದು ಭಾವನೆ. ನಮ್ಮ ಪ್ರಕಾರ ಯಾರು ಯಾವ ಕ್ಷಣವೂ ಸುಖ ಸುಮ್ಮನೆ ಎಲ್ಲಿಗೂ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ, ಮಾಧ್ಯಮದವರು ಇಷ್ಟು ಜನ ಇಲ್ಲಿ ಬಂದಿದ್ದೀರಾ ಅಂದರೆ, ನಾವೆಲ್ಲರೂ ಇಲ್ಲಿದ್ದೀವಿ ಅಂದರೆ ಶಿವನ ಲೀಲೆಯೇ. ಸೊ ಶಿವ ಎಷ್ಟು ಗ್ರೇಟ್ ಅಂತ ಸಾರ್ತಾ ಸಾಗೋಣ. ವಿಜಯದ ಮಾಲೆ ದೊರಕಲಿ ನಮ್ಮ ಇಡೀ ಸಂಪೂರ್ಣ ಟೀಮ್ಗೆ ಅಂತ ಹಾರೈಸ್ತಾ ಪ್ರೊಡ್ಯೂಸರ್ಗೆ ಈ ಒಂದು ಮಾಲೆಯನ್ನು, ಹೂಮಾಲೆಯನ್ನು ತೊಡಿಸೋ ಮೂಲಕ ಶುಭ ಹಾರೈಸಬೇಕು ಶಿವಣ್ಣ ಅವರು. The legend Padma Bhushan doctor Mohan Babu car ಅವರಿಗೆ ಶಿವಣ್ಣ ಅವರು ಶುಭ ಹಾರೈಸ್ತಾ ಇದ್ದಾರೆ. ಶಾಲನ್ನು ಹೊದಿಸಿ ಈ ವಿಶೇಷವಾದ ಹಾರವನ್ನ ಹಾಕುವ ಮುಖೇನ. <laughs> ಸೊ ಸೂಪರ್, ಧನ್ಯವಾದಗಳು. ಜೂನ್ 27ನೇ ತಾರೀಕು ಭಕ್ತಿ ಪ್ರಧಾನ ಮಾತ್ರವಲ್ಲ, ಅದರ ಜೊತೆಗೆ ಕಾಮಿಡಿ ಕೂಡ ಇದೆ. ಬ್ರಹ್ಮಾನಂದಂ ಅವರಿದ್ದಾರೆ ಅಂದಮೇಲೆ ಕಾಮಿಡಿ ಇರಲೇಬೇಕಲ್ವಾ? ಅದರೊಟ್ಟಿಗೆ ಆ್ಯಕ್ಷನ್ ಸೀಕ್ವೆನ್ಸ್ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅಕ್ಷಯ್ ಕುಮಾರ್ ಅವರು ಶಿವಪ್ಪನಾಗಿ ಕಾಣಿಸ್ಕೊಳ್ತಿದ್ದಾರೆ, ಕಾಜಲ್ ಅಗ್ರವಾಲ್ ಅವರು ಪಾರ್ವತಿಯಾಗಿ, ಬಹಳ ಅತಿರಥ ಮಹಾರಥರು ಎಲ್ಲರೂ ಕೂಡ. ಬಹಳ ದೊಡ್ಡ ಬಜೆಟಿನ ಸಿನಿಮಾ ಪ್ರಪಂಚದಾದ್ಯಂತ ಬಿಡುಗಡೆ ಆಗ್ತಿದೆ. ಎಷ್ಟೇ ವರ್ಷಗಳು ಉರುಳಿದ್ರು ಕೂಡ ನಾನು ಯಾವಾಗಲೂ ಹೇಳ್ತಿರ್ತೀನಿ, people will be well dressed. So ಹಾಗಾಗಿ ಆ ಡಿಪ್ರೆಷನಿಂದ ನಾವು ಆಚೆ ಬರಬೇಕು ಅಥವಾ ಬೇಜಾರಿಂದ ಆಚೆ ಬರಬೇಕು, ಒಂದು ಪುಷ್ಟಿ ಸಿಗಬೇಕು ಅಂದರೆ ಅದು ಭಗವಂತನಿಂದ ಮಾತ್ರ ಸಾಧ್ಯ. Shivanna, thank you so much ಕಾರ್ಯಕ್ರಮಕ್ಕೆ ಆಗಮಿಸಿ. ಶಿವಣ್ಣ, ಇಲ್ಲಿ ವಿಶೇಷ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಡೈರೆಕ್ಟರು ಪಕ್ಕಾ ನಾಸ್ತಿಕರಾಗಿದ್ದವರು ಆಸ್ತಿಕರಾಗಿ ಬದಲಾಗಿರೋರು. ಸೊ ಕಣ್ಣಪ್ಪ ಕೂಡ ಹಾಗೆಯೇ ದೇವರನ್ನು ನಂಬ್ತಿರ್ಲಿಲ್ಲ, ನಂತರ ಪರಮ ಭಕ್ತನಾಗಿದ್ದು. ಸೊ ಇವರು ಆ ಒಂದು ಕತೆ ಅವ್ರಿಗೆ ಅದಕ್ಕೆ ಸೂಟ್ ಆಗಿದೆ. ಶಿವಪ್ಪನ ಲೀಲೆಯನ್ನು ಸಾರ್ಲಿಕ್ಕೆ ಹೊರಟಿರುವಂಥ ನಮ್ಮ ಕಣ್ಣಪ್ಪ ಸಿನಿಮಾಗೆ ಶಿವಪ್ಪ ಶಿವಣ್ಣನ ಥ್ರೂ ಸೂಪರ್ ಹಿಟ್ ಆಗತ್ತೆ ಸಿನಿಮಾ ಅಂತ ಹೇಳಿಸಿದಾನೆ ಅನ್ನೋದು ಭಾವನೆ. ನಮ್ಮ ಪ್ರಕಾರ ಯಾರು ಯಾವ ಕ್ಷಣವೂ ಸುಖ ಸುಮ್ಮನೆ ಎಲ್ಲಿಗೂ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ, ಮಾಧ್ಯಮದವರು ಇಷ್ಟು ಜನ ಇಲ್ಲಿ ಬಂದಿದ್ದೀರಾ ಅಂದರೆ, ನಾವೆಲ್ಲರೂ ಇಲ್ಲಿದ್ದೀವಿ ಅಂದರೆ ಶಿವನ ಲೀಲೆಯೇ. ಸೊ ಶಿವ ಎಷ್ಟು ಗ್ರೇಟ್ ಅಂತ ಸಾರ್ತಾ ಸಾಗೋಣ.
ವಿಜಯದ ಮಾಲೆ ದೊರಕಲಿ ನಮ್ಮ ಇಡೀ ಸಂಪೂರ್ಣ ಟೀಮ್ಗೆ ಅಂತ ಹಾರೈಸ್ತಾ ಪ್ರೊಡ್ಯೂಸರ್ಗೆ ಈ ಒಂದು ಮಾಲೆಯನ್ನು, ಹೂಮಾಲೆಯನ್ನು ತೊಡಿಸೋ ಮೂಲಕ ಶುಭ ಹಾರೈಸಬೇಕು ಶಿವಣ್ಣ ಅವರು. The legend Padma Bhushan doctor Mohan Babu car ಅವರಿಗೆ ಶಿವಣ್ಣ ಅವರು ಶುಭ ಹಾರೈಸ್ತಾ ಇದ್ದಾರೆ. ಶಾಲನ್ನು ಹೊದಿಸಿ ಈ ವಿಶೇಷವಾದ ಹಾರವನ್ನ ಹಾಕುವ ಮುಖೇನ. <laughs> ಸೊ ಸೂಪರ್, ಧನ್ಯವಾದಗಳು. ಜೂನ್ 27ನೇ ತಾರೀಕು ಭಕ್ತಿ ಪ್ರಧಾನ ಮಾತ್ರವಲ್ಲ, ಅದರ ಜೊತೆಗೆ ಕಾಮಿಡಿ ಕೂಡ ಇದೆ. ಬ್ರಹ್ಮಾನಂದಂ ಅವರಿದ್ದಾರೆ ಅಂದಮೇಲೆ ಕಾಮಿಡಿ ಇರಲೇಬೇಕಲ್ವಾ? ಅದರೊಟ್ಟಿಗೆ ಆಕ್ಷನ್ ಸೀಕ್ವೆನ್ಸ್ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅಕ್ಷಯ್ ಕುಮಾರ್ ಅವರು ಶಿವಪ್ಪನಾಗಿ ಕಾಣಿಸ್ಕೊಳ್ತಿದ್ದಾರೆ, ಕಾಜಲ್ ಅಗ್ರವಾಲ್ ಅವರು ಪಾರ್ವತಿಯಾಗಿ, ಬಹಳ ಅತಿರಥ ಮಹಾರಥರು ಎಲ್ಲರೂ ಕೂಡ. ಬಹಳ ದೊಡ್ಡ ಬಜೆಟಿನ ಸಿನಿಮಾ ಪ್ರಪಂಚದಾದ್ಯಂತ ಬಿಡುಗಡೆ ಆಗ್ತಿದೆ. ಎಷ್ಟೇ ವರ್ಷಗಳು ಉರುಳಿದ್ರು ಕೂಡ ನಾನು ಯಾವಾಗಲೂ ಹೇಳ್ತಿರ್ತೀನಿ, people will be well dressed. So ಹಾಗಾಗಿ ಆ ಡಿಪ್ರೆಷನಿಂದ ನಾವು ಆಚೆ ಬರಬೇಕು ಅಥವಾ ಬೇಜಾರಿಂದ ಆಚೆ ಬರಬೇಕು, ಒಂದು ಪುಷ್ಟಿ ಸಿಗಬೇಕು ಅಂದರೆ ಅದು ಭಗವಂತನಿಂದ ಮಾತ್ರ ಸಾಧ್ಯ. Shivanna, thank you so much ಕಾರ್ಯಕ್ರಮಕ್ಕೆ ಆಗಮಿಸಿ.